ಸರ್, ದರ್ಶನ್ ಅವ್ರ ಬಗ್ಗೆ ತುಂಬಾ ಆರೋಪಗಳು ಕೇಳ್ ಬರ್ತಿದೆ ಸರ್, ಇದಕ್ ನೀವೇನ್ ಹೇಳ್ತೀರಾ?
ಹಾ. ಒಳ್ಳೆಯವ್ರ ಮೇಲೆ ಎಲ್ಲಾರು ಹುರ್ಕ ಜಾಸ್ತಿ ಜನಗಳು. ಇವಾಗ ನಮ್ ಬಾಸ್ ಮಾಡ್ಯಾನ ಅಂತ ತೋರ್ಸ್ತಾ ಇದ್ರಲ್ಲ, ಇವಾಗ ಯಾರಿಗೋಸ್ಕರ ಮಾಡಿದ್ರು? ಹ, ನೀವ್ ಹೆಣ್ಮಕ್ಳು ತಾನೆ? ಅವ್ರ ಹೆಣ್ಮಕ್ಳ ಮಗ ಆರೋಪ ಅಂದ್ರೆ ಒಬ್ರ ನ್ಯೂಸ್ ಯಾರು ತೋರ್ಸ್ತಾ ಇದ್ರ ಹೆಣ್ಮಕ್ಳನ್ನ? ಹ್ಮ್ ಯಾರು ತೋರ್ಸ್ತಾ ಇಲ್ಲ. ನಮ್ ಬಾಸನ್ನ ಯಾಕೆ ತೋರ್ಸ್ತಾ ಇದ್ರ ಅರೆಸ್ಟ್ ಮಾಡ್ರ ಅರೆಸ್ಟ್ ಮಾಡ್ರ ಅಂತ? ಹೆಣ್ಮಕ್ಳು ಅಂದ್ರೆ ಅವ್ರು ಅದು ಪರ್ಸನಲ್ ವಿಷಯ, ಅದೇನೋ ಬಿಟ್ಟಾಕಿ. ಹೆಣ್ಮಕ್ಳು ತಾನೇ ಆಕಿ. ಹ್ಮ್ ಹೆಣ್ಮಕ್ಳ ಬಗ್ಗೆ ಹಾ ಈಗ ನಮ್ಮ ಹೆಣ್ಮಕ್ಳಾಗ್ಲಿ ನೀವ್ ಹೆಣ್ಮಕ್ಳ ಇನ್ನೊಬ್ರು ಎಲ್ಲಾರು ಹೆಣ್ಮಕ್ಳು ಹೆಣ್ಮಕ್ಳು ಅಂದ್ಮ್ಯಾಗೆ ಎಲ್ಲಾರು ಒಂದೇ ರೀತಿಯಲ್ಲಿ ನೋಡ್ಬೇಕು.
ಇಲ್ಲ, ಎಲ್ಲಾರ ಮನೇಲೂ ತೂತೆ.
ಅವ್ರ ಬಗ್ಗೆ ಒಂದನ ಒಂದು ವಿಡಿಯೋ ಬರ್ತಾವ, ಅವ್ರ ಬಗ್ಗೆ ಹಿಂಗ್ ಮಾತಾಡಾರ ಹಂಗ್ ಮಾತಾಡಾರ ಅಂತ ಯಾರು ವಿಡಿಯೋ ಆಗ್ತಾ ಇಲ್ಲ. ಬರೇ ನಮ್ ಬಾಸ್ ಬಗ್ಗೆ ಹಾಕ್ತಾವ್ರೆ. ನಮ್ ಬಾಸ ಮಾಡ್ಯಾರ ತಪ್ಪು ಈ ಜಗತ್ತಲ್ಲಿ ಯಾರು ಮಾಡಿಲ್ವಾ? ಹಾ ಅವ್ರು ಹೆಣ್ಮಕ್ಳು ಅಂತ ಹಾ ಕನ್ಫರ್ಮೇ ಇಲ್ಲ ಇವಾಗ್ಲೇ ಇಷ್ಟ.
ಈಗ ಅವರೇ ಮಾಡೋರ ಅಂತ ಇನ್ನ ಕನ್ಫರ್ಮೇ ಇಲ್ಲ. ಅವ್ರಿಗೆ ಕಾನೂನು ಐತೆ, ಎಲ್ಲ ಐತೆ, ಎಲ್ಲ ಅದನ್ನ ನೋಡ್ಕೊಂಡ.
ಹಾ ಯಾರ್ ಮನೆ ಹೆಣ್ಮಕ್ಳು ತಂಟೆಗ್ ಬಂದ್ರು ಬರೋ ಬೇರೆಯವ್ರಾಗ್ಲಿ ಯಾರಾಗ್ಲಿ ಯಾರ್ ಮನೆ ಹೆಣ್ಮಕ್ಳು ತಂಟೆಗ್ ಬಂದ್ರು ಯಾರು ಬಿಡಲ್ಲ ಅಷ್ಟೇ. ನಮ್ ಬಾಸ್ ಇನ್ನ ಯಾವ್ದು ತಪ್ಪು ಮಾಡಿಲ್ಲ, ಮಾಡಂಗಿಲ್ಲ ಅಷ್ಟೇ.
Thank.
Jai D boss.